I D card ಆ ಲೈಟ್ ಆನ್ ಮಾಡು.
ಹೆಸರು ಜಿಯಾನಿದೆ, ಹುಳಕಡ್ಡಿ ಕೊಡಬೇಡಿ. ಇದು ಉರಿತದೆ ಹುಳ. ಈ ಹುಳಕಡ್ಡಿ
ಆನ್ ಮಾಡ್ದೆ.
ಹ್ಞೂ ಹ್ಞೂ
ಮುಟ್ಟಿದರೆ ಹರಡುತ್ತದೆ. ರಿಂಗಾರ್ಡ್ ಇದು ಫಂಗಸ್ ಲಕ್ಷಣಗಳಿಂದ ಏಳು ದಿನಗಳಲ್ಲಿ ಪರಿಹಾರ ನೀಡುತ್ತದೆ ಮತ್ತು ಸೋಂಕು ಹರಡದಂತೆ
ಬೈಲಿ ಈ ಕಡೆಗೆ. ಏನು ಏನಂತ ಏನಂತ ಹೇಳವ್ರೆ
I D card
ತಡೆಗಟ್ಟುತ್ತದೆ.
ನಿಮ್ಮ ಮಾಮು?
ರಿಂಗಾರ್ಡ್ ಪ್ರೀತಿ ಹಂಚಿ, ಹುಳಕಡ್ಡಿಯನ್ನಲ್ಲ.
I D ಕಾರ್ಡ್ನ ಕೊಡಬೇಕು ಅಂತ ಹಂಡ್ರೆಡ್ ರುಪೀಸ್ ಕೊಟ್ಟು.
ಹ್ಞೂ
ಅಭ್ಯಾಸ ಒಳ್ಳೆಯದು, ಆದರೆ ಸಾಬೂನ್
ಹಂಡ್ರೆಡ್ ರುಪೀಸ್ ಅಂತ I D ಕಾರ್ಡ್ಗೆ
ಹ್ಞೂ
ಶೇರಿಂಗ್ನಿಂದ ಆಗಬಹುದು ಜರ್ಮ್ ಶೇರಿಂಗ್.
ತಗೊಂಡೋಗಿಲ್ಲ ಅಂದ್ರೆ ಏನಾಗುತ್ತೆ?
ಅದಕ್ಕಾಗಿಯೇ ಡೆಟಾಲ್ ಹ್ಯಾಂಡ್ ವಾಶ್. ಇದರ ಪ್ರತಿ ಸ್ಪರ್ಶಿಸದ
ಹೊಡ್ಸ್ಕೊಬೇಕಾಗುತ್ತೆ.
ಯಾಕೆ ಕೊಡಿಸ್ಕೊಬೇಕಾಗತ್ತೆ?
ಡ್ರಾಪ್ ನೀಡುತ್ತೆ ಸಾಧಾರಣ ಸಾಬೂನಿನ ತುಲನೆಯಲ್ಲಿ ಹತ್ತು ಪಟ್ಟು ಉತ್ತಮ ಜರ್ಮ್ ಪ್ರೊಟೆಕ್ಷನ್.
ಇವತ್ತಲ್ಲ, ನಾಳೆ.
ಇಷ್ಟು ದಿನ ಹಾಕೊಂಡೇ ಹೋಗಿಲ್ಲ, ಮತ್ತೆ ಹೊಡೆದಿಲ್ವಾ ನಿಂಗೆ?
ನಿಮ್ಮದಾಗಿಸಿ ಸುರಕ್ಷತೆಯ ಸರಿಯಾದ ಹೆಜ್ಜೆ. ಡೆಟಾಲ್ ಹ್ಯಾಂಡ್ ವಾಷಿಂಗ್ ನ ಎಕ್ಸ್ಪರ್ಟ್. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದ ಶಿಫಾರಸು ಮಾಡಲಾಗಿದೆ.
ಹೊಡೆದಿಲ್ಲ ಏಕೆ?
ಇಷ್ಟು ದಿನ ಹೇಳೇ ಇರ್ಲಿಲ್ವಲ್ಲ.
ಸಿಕ್ಕಾಪಟ್ಟೆ ಸೆಖೆ, ಸೀಟ್ ಕಾವಲಿಯಂತೆ ಉರಿತಿದೆ.
ನಿಮ್ಮ ಮಿಸ್ಸು
ಹ್ಞೂ, ಇವತ್ತು ಹೇಳೋರು.
ಹಗುರ ಬ್ಯಾಗ್ ಕೂಡ ಭಾರ ಅನ್ಸುತ್ತೆ.
ಬಿಡು, ಆ ಚಡ್ಡಿ ಯಾಕೆ ಹಂಗೆ ಎಳ್ದಾಡ್ತಾ ಇದ್ಯಾ?
ಇದಕ್ಕೆ ಒಂದಲ್ಲ ಎರಡು ಉಪಾಯ ಇದೆ. ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್.
ಅಮ್ಮ ಪ್ಲೀಸ್
ಇದು ತಂಪಾದ ಅನುಭವ ನೀಡುತ್ತೆ,
ಏನ್ ಪ್ಲೀಸ್?
I D card
ಬೆವರಿನ ವಾಸನೆ ತರುವ ಜರ್ಮ್ಸ್ ಅನ್ನು ತೊಲಗಿಸಿ ಆಗಿಸುತ್ತೆ ಫುಲ್ಲಿ ರಿಫ್ರೆಶ್. ಸೆಖೆ ಮರೆತು ಬಿಡಿ ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್ ನೊಂದಿಗೆ.
ಪ್ಲೀಸ್ ಅಮ್ಮ.
ಸಣ್ಣ ಸಣ್ಣ ಪ್ರತಿ ಪಾತ್ರೆಯ ಸೌಂಡ್ ಚೆಕ್ ಮಾಡ್ತೀರಿ, ಮುರಿದು
ಚಿನ್ನು, ನನ್ನ ಹತ್ರ ದುಡ್ಡಿಲ್ಲ, ಪ್ಲೀಸ್.
ಮತ್ತೆ ಹೊಡ್ಸ್ಕೊಬೇಕಾ?
ಬಾಲ್ಸಿ ತೊಳೆಯುತ್ತಾ ಎಕ್ಸ್ಪರ್ಟ್ ಆಗ್ತೀರಿ.
ಹ್ಞೂ
ಫ್ಯಾಮಿಲಿಗಾಗಿ ಪ್ರತಿ ಚಿಕ್ಕ ವಿಷಯವನ್ನು ಚೆಕ್ ಮಾಡಿ ತರ್ತೀರಿ.
ಸರಿ,
ಮತ್ತೆ ಫಿನೈಲ್ ಯಾಕೆ ಚೆಕ್ ಮಾಡಲ್ಲ? ಎಕ್ಸ್ಪರ್ಟ್ ಲೈಸಾಲ್ ಟೆಸ್ಟ್ ಮಾಡದೆ ಫಿನಾಲ್ ಬೇಕಾ ಹೊಡಿಸಿದ್ರೆ ಹತ್ತು ಪಟ್ಟು ರೋಗಾಣುಗಳನ್ನ ಕೊಲ್ಲೋದಲ್ಲದೆ ಹತ್ತು ಪಟ್ಟು
ಹೊಡ್ಸ್ಕೋತೀಯ ಡೈಲಿ?
ನಾಳೆಯಿಂದ ಹೊಡ್ಸ್ಕೊತೀನಿ ನಾನು.
ಹೆಚ್ಚು ಕ್ರಿಮಿಗಳನ್ನು ಬಿತ್ತುತ್ತೆ. ಆದ್ರಿಂದ ಫಿನಾಲ್ ಮೇಲಿನ ಟ್ರಸ್ಟ್ ಬಿಟ್ಟು ಬಿಡಿ ಮತ್ತು ಟೆಸ್ಟೆಡ್ ಲೈಸಾಲ್ ತನ್ನಿ.
I D card ಹಾಕೊಂಡೋಗಿಲ್ಲ ಅಂದ್ರೆ ನಾಳೆಯಿಂದ ಹೊಡಿತಾರಾ? ಸರಿ, ಒಂದು ವಾರ ಹೊಡಿಸ್ಕೊ, ಒಂದು ವಾರ ಆದ್ಮೇಲೆ ಕೊಡ್ತೀನಿ ದುಡ್ಡು.
ನಿಮ್ಮ ಬಟ್ಟೆ ಗಿಫ್ಟ್ ನಿನ್ನೆ ಕೇಳೋದ.
ಕಣ್ಣಲ್ಲಿ ನೀರು ತುಂಬಿಟ್ಟಿರುತ್ತಲ್ವಾ?
ನಿಮ್ದು ಯಾಕೆ
ಇವಾಗ ನೆನಪಾಯ್ತಾ?
ಡೆಟಾಲ್ ಆತ್ಮೀಯರ ಸುರಕ್ಷೆಗೆ ಸುಭದ್ರ ಆಧಾರ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದ ಶಿಫಾರಸು ಮಾಡಲಾಗಿದೆ.
ಚಸಮ್ಮಗೆ ಏನು ಮಾಡ್ತೀಯಾ? ಅವಳು ಬಂದೇ ಬಿಡ್ತಾ.
ಹ್ಮ್ ಸ್ನಾನದ ನಂತರ ಕೆಟ್ಟ ವಾಸನೆ.
ಏನು ಮಾಡ್ತೀಯಾ? ನಾನು ದುಡ್ಡು ಕೊಡಲ್ವಲ್ಲ, ಒಂದು ವಾರ ಹೊಡಿಸ್ಕೋತೀಯಾ?
ಜರ್ಮ್ಸ್ ಅಂದ್ರೆ ಕೆಟ್ಟ ವಾಸನೆ ಬಂದೇ ಬರುತ್ತಲ್ಲ. ಹೊಸ ಡೆಟಾಲ್ ಸನ್ರೋಸ್ ಫ್ರೆಶ್ ಕೆಟ್ಟ ವಾಸನೆ ಮುಖ ಪರಿಣಾಮಕಾರಿ ವಿಧಾನ.
ಒಂದು ವಾರ ಹೊಡಿಸ್ಕೊಂಬಿಡಪ್ಪ, ಆಮೇಲೆ ಬೇಕಾದ್ರೆ ಕೊಡ್ತೀನಿ.
ಇದರಿಂದ ನಿಮಗೆ ಸಿಗುತ್ತೆ hundred percent better odour protection. ಮತ್ತೆ ಇದರ ಮಸ್ತಿ ಕೊಲೋನ್ ಫ್ರೇಗ್ರೆನ್ಸ್ ಫ್ರೆಶ್ನೆಸ್. Stay truly fresh with Dettol.